Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಸ್ವಲ್ಪ ದಿವಸದಿಂದ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡಿದ್ದೆ, ಖಾರ ದೋಸೆ ರೆಸಿಪಿನ ಶೇರ್ ಮಾಡಿದ್ದೆ. ಅದರದ್ದು ಸೆಕೆಂಡ್ ವರ್ಷನ್ ಇದು. ಮೆಂತ್ಯ ಸೊಪ್ಪು ಹಾಕಿ ಮಾಡುವಂಥ ಮೆಂತ್ಯ ಸೊಪ್ಪು ದೋಸೆ. ಏನೆಲ್ಲ ಬೇಕು ರೆಸಿ ಇಂಗ್ರೀಡಿಯೆಂಟ್ಸು? ಖಾರ ದೋಸೆ ಹಿಟ್ಟು ಬೇಕು, ಮೆಂತ್ಯ ಸೊಪ್ಪು ಬೇಕು. ನಾನು ಒಂದು ಕಟ್ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಖಾರ ದೋಸೆ ಹಿಟ್ಟು ಏನಿದೆ ಅಲ್ಲ, ಅದಕ್ಕೆ ಮೆಂತ್ಯ ಸೊಪ್ಪು ಹಾಕ್ಕೊಳ್ಳಿ. ಕಟ್ ಮಾಡ್ಕೊಂಡಿರೋಂಥ ಮೆಂತ್ಯ ಸೊಪ್ಪು ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಖಾರ ದೋಸೆ ಹಿಟ್ಟು ಹುಳಿ ಬರಬಾರ್ದು ಫ್ರೆಂಡ್ಸ್. ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ನೀವು ನಿಮಗೆ ಟೈಮ್ ಇದ್ದರೆ ಬೆಳಗ್ಗೆನೇ ಮಾಡ್ಕೊಳ್ಳಿ ಖಾರ ದೋಸೆ, ಅವಾಗೇನು ಹುಳಿ ಬರಲ್ಲ. ರಾತ್ರಿ ಮಾಡ ಹಿಟ್ಟು ರೆಡಿ ಮಾಡಿಬಿಟ್ಟು ನೀವು ಇಡ್ತೀರಾ ಅಂತಾದರೆ ಈ ಥರ ಖಾರ ದೋಸೆ ಹಿಟ್ಟು ಮಾಡಿಬಿಟ್ಟು ಅದಕ್ಕೆ ಮೆಂತ್ಯ ಸೊಪ್ಪು ಈ ಥರ ಹಾಕ್ಬಿಟ್ಟು ಕಲಸ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ, ಇಲ್ಲಾಂದರೆ ಹುಳಿ ಬರುತ್ತೆ. ಹುಳಿ ಬಂದರೆ ಪ್ರಾಬ್ಲಮ್ ಏನಂದರೆ ದೋಸೆ ಎದೊಳಲ್ಲ, ಹರಿದೋಗುತ್ತೆ, ನೀಟಾಗಿ ಬರಲ್ಲ. ಇದಕ್ಕೆ ಮಾರನೇ ದಿವಸ ಮ ದೋಸೆ ಹಾಕೋಬೇಕಾದ್ರೆ ಸ್ವಲ್ಪ ಈ ಥರ ತೆಳ್ಳಗೆ ಮಾಡ್ಕೋಬೇಕು. ನೀರು ಹಾಕ್ಕೊಂಡು ಈ ಥರ ತೆಳ್ಳಗೆ ಮಾಡಿಕೊಂಡು ಈ ಥರ ಕನ್ಸಿಸ್ಟೆನ್ಸಿ ದೋಸೆ ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಮಾಡಿಕೊಂಡು ದೋಸೆ ಹಾಕ್ಕೊಳ್ಳಿ. ಕಾವಲಿ ಬಿಸಿ ಆದಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿದರೆ ಸಾಕು ಫ್ರೆಂಡ್ಸ್. ಪದೇ ಪದೇ ಎಣ್ಣೆ ಹಚ್ಚೋ ಅವಶ್ಯಕತೆಯೇ ಇಲ್ಲ ಈ ದೋಸೆಗೆ. ಒಂದು ಸತಿ ಎಣ್ಣೆ ಹಚ್ಚಿದರೆ ನಾಲ್ಕೈದು ದೋಸೆ ಮಾಡ್ಕೋಬೋದು. ಬಟ್ ಒಲೆ ಮಾತ್ರ ಲೋ ಟು ಮೀಡಿಯಮ್ ಇಟ್ಕೊಳ್ಳಿ, ಹೈ ಫ್ಲೇಮ್ ಇಟ್ಕೋಬೇಡಿ. ಮೀಡಿಯಮ್ ಫ್ಲೇಮು ಅಥವಾ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ರೆ ಒಳ್ಳೆಯದು. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಮೆಂತ್ಯ ಸೊಪ್ಪು ಅಂತ ಅಂದ್ಬಿಟ್ಟು ಭಯ ಪಡಬೇಡಿ, ಚೂರು ಕಹಿ ಬರಲ್ಲ, ಕಹಿನೇ ಗೊತ್ತಾಗಲ್ಲ. ಮಕ್ಕಳಿಗೆ ಸೊಪ್ಪು ತಿಂದಿರೋ ಮಕ್ಕಳಿಗೆ ಅಥವಾ ಸೊಪ್ಪು ತಿಂದಿರೋ ಯಾರಾದರೂ ಇದ್ದರೆ ಅವರಿಗೆ ಈ ಥರ ಮಾಡಿಕೊಡಿ. ಕಣ್ಣು ಮುಚ್ಕೊಂಡು, ಇದು ಕಹಿನೇ ಇರಲ್ಲ, ಕಣ್ಣು ಮುಚ್ಕೊಂಡು ಎರಡು ಮೂರು ದೋಸೆ ಆರಾಮ್ಸೆ ತಿಂತಾರೆ. ನಮ್ಮಲ್ಲೇನೆ ಮನೆಯಲ್ಲೇ ನನ್ನ ಮಕ್ಕಳು ಪೈಪೋಟಿಲಿ ಈ ದೋಸೆ ತಿಂತಾರೆ. ಸೊ ಹಾಗಾಗಿ ವರಿನೇ ಬೇಡ. ಈ ಥರ ತಿರುವು ಹಾಕ್ಕೊಂಡಾದ್ಮೇಲೆ ಒಂದೆರಡು ನಿಮಿಷ ಬಿಟ್ಬಿಡಿ, ಅದು ಎರಡೂ ಬದಿನೂ ಚೆನ್ನಾಗಿ ಕಾಯುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರು ಇದಾಗಿದೆ, ಕಲರ್ ಬಂದಿದೆ. ನೋಡಿ ಎಷ್ಟು ನೀಟಾಗಿ ಎದ್ದೊಳ್ತು ನೋಡಿ, ಕಷ್ಟನೇ ಇಲ್ಲ. ಇನ್ನೊಂದು ದೋಸೆ ಹಾಕ್ಕೊಳ್ತೀನಿ ನೋಡಿ. ನೋಡಿ ಈ ಥರ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಎಷ್ಟು ತೆಳು ಬೇಕಂದ್ರೂ ಬರುತ್ತೆ ಇದು. ನೀವು ನೀರು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಸ್ವಲ್ಪ ಇನ್ನೂ ತೆಳು ಬರುತ್ತೆ. ಆ್ಯಕ್ಚುಲಿ ತುಂಬ ನೀರು ಕ ಹಾಕೊಳಕ್ಕೆ ಹೋಗಬೇಡಿ, ತುಂಬ ಇದು ನೀರು ದೋಸೆ ಅಲ್ಲ. ತುಂಬ ನೀರು ಹಾಕೊಂಡು ಹೋದ್ರೆ ಆಮೇಲೆ ನೀರು ನೀರು ನೀರಾಗ್ಬಿಡುತ್ತೆ. ಈ ಥರ ತೆಗ್ ಒಂದು ನಿಮಿಷ ಬಿಟ್ಬಿಡಿ, ಬೇಗ ಬೇಯುತ್ತೆ ಇದು, ಬೇಗ ಬೇಗ ಬೇಯುತ್ತೆ.
ಇದು ಸ್ವಲ್ಪ ಬಿಟ್ಟರೂ ಸ್ವಲ್ಪ ರೋಸ್ಟ್ ಆಗುತ್ತೆ, ಅದೂ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಜೊತೇಲಿ ಏನೂ ಚಟ್ನಿ ಗಿಟ್ನಿ ಏನೂ ಬೇಕಾಗಲ್ಲ. ಇದಕ್ಕೆ ಜಸ್ಟ್ ತುಪ್ಪ, ಬಿಸಿ ದೋಸೆಗೆ ತುಪ್ಪ, ಬೆಣ್ಣೆ ಅಥವಾ ನಮ್ಮ ನಮ್ಮ ಕಡೆ ಎಲ್ಲ ತೆಂಗಿನೆಣ್ಣೆ ಹಾಕ್ಕೊಳ್ತಾರೆ, ಅದನ್ನು ಹಾಕ್ಕೊಂಡು ಬಡಿಸ್ಬೋದು. ಇನ್ನೂ ಖಾರ ಬೇಕು ಅನ್ನೋರಿಗೆ ಉಪ್ಪಿನಕಾಯಿ ಇದ್ದೇ ಇದೆಯಲ್ಲ, ಮನೇಲಿ ಎಲ್ಲರ ಮನೇಲೂ ಉಪ್ಪಿನಕಾಯಿ ಇದ್ದೇ ಇರುತ್ತಲ್ವ, ಅದನ್ನು ಹಾಕ್ಕೊಡಿ, ರುಚಿಯಾಗಿರುತ್ತೆ. ಈ ಥರ ನೀವು ಕೂಡ ಮಾಡಿ ಟ್ರೈ ಮಾಡಿ. ಯಾವಾಗಲೂ ಒಂದೇ ಥರ ತಿಂಡಿ ಮಾಡಿ ಬೋರಾಗಿರ್ತೀರ ನೀವು ಕೂಡ, ಅಥವಾ ನಿಮ್ಮ ಮನೆಯವರು ಕೂಡ ಬೋರಾಗಿರ್ತಾರೆ, ಮಕ್ಕಳು ಕೂಡ ಹೇಳ್ತಿರ್ತಾರೆ ಏನಾದರೂ ಬೇರೆ ಮಾಡಮ್ಮ ಸ್ಪೆಷಲ್ ಅಂತ. ನೋಡಿ, ಈ ಥರ ದೋಸೆ ಮಾಡಿಬಿಟ್ಟು ಅವ್ರಿಗೆ ಕೊಟ್ಟರೆ ಅವ್ರಿಗೂ ಖುಷಿಯಾಗುತ್ತೆ, ನಿಮಗೂ ಖುಷಿಯಾಗುತ್ತೆ. ಅಫ್ಕೋರ್ಸ್ ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಇದ್ರಲ್ಲಿ ಡೌಟೇ ಬೇಡ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿಬಿಟ್ಟು ಹೇಗೆ ಬಂತಂತ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯವ್ಸ್ ಅವ್ರ ಜೊತೆ ನನ್ನ ಚಾನಲ್ನ ಶೇರ್ ಮಾಡಿಬಿಟ್ಟು ಅವರು ಈ ಥರ ರೆಸಿಪಿನ ಟ್ರೈ ಮಾಡೋ ಥರ ಹೇಳಿ ಅವರಿಗೆ, ಅವ್ರಿಗೂ ಈ ಥರ ರೆಸಿಪಿ ಯೂನಿಕ್ ಆಗಿರೋದು ಗೊತ್ತಾಗುತ್ತೆ ನಿಮ್ಗೆ. ಆಮೇಲೆ ನಿಮಗೆ ಅವರು thanks ಅಂತಾರೆ. ಸೊ ಲೈಕ್ ಮಾಡ್ತೀರಲ್ಲ ನನ್ನ ಚಾನಲ್ನ, ಈ ರೆಸಿಪಿನ ಲೈಕ್ ಮಾಡಿ, ನನ್ನ ಚಾನಲ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಓಕೆ, ನೆಕ್ಸ್ಟ್ ಇನ್ನೊಂದು ರೆಸಿಪಿ ಜೊತೆ ಬರ್ತೀನಿ. Bye, thank you.